2025ರ ಹೊಸ ವೋಟರ್ ID ಲಿಸ್ಟ್ನ ಬಿಡುಗಡೆ ಮಾಡ್ಯಾರ. ಇನ್ನು ಈ ಲಿಸ್ಟ್ನಲ್ಲಿ ಸಾಕಷ್ಟು ಜನರ ಹೆಸರುಗಳನ್ನು ಸೇರ್ಪಡೆಯನ್ನು ಕೂಡ ಮಾಡ್ಯಾರ ಮತ್ತು ಇನ್ನು ಸಾಕಷ್ಟು ಜನರ ಹೆಸರುಗಳನ್ನು ಈ ಲಿಸ್ಟ್ನಿಂದ ತೆಗೆದು ಕೂಡ ಹಾಕಿದ್ದಾರೆ. ನೀವು ಕೂಡ ಈಗ ನಿಮ್ಮ ಮನೆಯಿಂದಾನೇ ನಿಮ್ಮ ಮೊಬೈಲ್ ಮೂಲಕ ಈ ವೋಟರ್ ID card ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯೋ ಅಥವಾ ಡಿಲೀಟ್ ಆಗಿದೆಯೋ ಅಂತೇಳಿ 2 ನಿಮಿಷದಲ್ಲಿ ಚೆಕ್ನ ಮಾಡ್ಬೋದು. ನಮಸ್ಕಾರ ವೀಕ್ಷಕರೇ ಮತ್ತು ರೈತ ಬಾಂಧವರೇ, ನಿಮ್ಮ Grameena Gyan Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನೀವು ನಿಮ್ಮ ಹೆಸರು ವೋಟರ್ ಕಾರ್ಡ್ ಲಿಸ್ಟ್ನಲ್ಲಿ ಇದೆಯೋ ಅಥವಾ ಡಿಲೀಟ್ ಆಗಿದೆಯೋ ಅಂತೇಳಿ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡಬೇಕಂದ್ರೆ, ಮೊದಲು ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ನ ಓಪನ್ ಮಾಡಿ, ಸರ್ಚ್ ಬಾಕ್ಸ್ನಲ್ಲಿ ವೋಟರ್ ರೋಲ್ಸ್ ಅಂತೇಳಿ ಟೈಪ್ ಮಾಡಿಬಿಟ್ಟು ಸರ್ಚನ್ನು ಕೊಡಬೇಕು. ನಾನು ನಮ್ಮ ಎಲ್ಲ ವೀಕ್ಷಕರಿಗೆ ಸರಿಯಾಗಿ ಕಾಣಲಿ ಅಂಥೇಳಿ ಲ್ಯಾಪ್ಟಾಪ್ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ನಿಮ್ಮ ಮೊಬೈಲ್ನಲ್ಲಿಯೇ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು, ಸರ್ಚ್ನ ಕೊಟ್ಟ ನಂತರ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಫಸ್ಟ್ ಒನ್ನೇ Election Commission of India ಅಂತೇಳಿ ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೇ ಕ್ಲಿಕ್ನ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನೀವು ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಈ ಥರ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವ್ರದ್ದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, PDF E roll ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗುತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ವೋಟರ್ ಕಾರ್ಡ್ನಲ್ಲಿ ನಿಮ್ಮ ಹೆಸರು ಸೇರ್ಪಡೆ ಆಗಿದೆಯೋ ಅಥವಾ ನಿಮ್ಮ ಹೆಸರು ಡಿಲೀಟ್ ಆಗಿದೆಯೋ ಅಂತೇಳಿ ನೀವು ಇದ್ರ ಮುಖಾಂತರನೇ ಚೆಕ್ನ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು, PDF E roll ಅಂತೇಳಿ ಸೆಲೆಕ್ಟ್ ಮಾಡಿದ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ನೀವಿಲ್ಲಿ ನಿಮ್ಮ ರಾಜ್ಯವನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮದು ವೋಟರ್ ಕಾರ್ಡು ಯಾವ ರಾಜ್ಯದಲ್ಲಿ ಇದೆ, ಆ ರಾಜ್ಯನ ನೀವು ಇಲ್ಲಿ ಸೆಲೆಕ್ಟ್ನ ಮಾಡಬೇಕು. ಈಗ ನಮ್ಮದು ಕರ್ನಾಟಕ ಆಗಿರೋದ್ರಿಂದ ನಾವು ಕರ್ನಾಟಕ ಅಂತೇಳಿ ಇಲ್ಲಿ ಸೆಲೆಕ್ಟ್ನ ಮಾಡಬೇಕಾಗುತ್ತೆ. ನಾವು ಕರ್ನಾಟಕ ಅಂತೇಳಿ ಸೆಲೆಕ್ಟ್ನ ಮಾಡಿದ ಮೇಲೆ ಈ ಥರ ಚೀಫ್ ಎಲೆಕ್ಟ್ರಲ್ ಆಫೀಸರ್ ಕರ್ನಾಟಕ ಅವ್ರದ್ದು ವೆಬ್ಸೈಟ್ ಓಪನ್ ಆಗುತ್ತೆ. ನೀವು ಇಲ್ಲಿಂದಾನೇ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಎಲೆಕ್ಟ್ರಲ್ ರೋಲ್ಸ್ 2025, ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಹೆಸರು ಸೇರ್ಪಡೆ ಆಗಿದೆಯೋ ಅಥವಾ ಡಿಲೀಟ್ ಆಗಿದೆ ಅಂತೇಳಿ ಚೆಕ್ನ ಮಾಡ್ಬೋದು. ಬನ್ನಿ, ಯಾವ ರೀತಿ ಚೆಕ್ ಮಾಡೋದು ಅಂತೇಳಿ ಇವಾಗ ನೋಡೋಣ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಎಲೆಕ್ಟ್ರಲ್ ರೋಲ್ಸ್ 2025 ಅಂತೇಳಿ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ನೀವು ಕ್ಲಿಕ್ ಮಾಡಿದ ಮೇಲೆ ಈ ಥರ ಎಲೆಕ್ಟ್ರಲ್ ರೋಲ್ ಅಂತೇಳಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಸ್ಟೇಟ್ ಅಂತಿದ್ದಲ್ಲಿ ಆಟೋಮೆಟಿಕ್ ಕರ್ನಾಟಕ ಅಂತೇಳಿ ತೊಗೊಂಡಿದ್ದೆ. ಇನ್ನು ಡಿಸ್ಟಿಕ್ ಅಂತಿದ್ದಲ್ಲಿ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಬೇಕು. ಇನ್ನು ಇಲ್ಲಿ ಅಸೆಂಬ್ಲಿ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇಲ್ಲಿ ನಿಮ್ಮ ವಿಧಾನಸಭಾ ಕ್ಷೇತ್ರನ ನೀವು ಇಲ್ಲಿ ಸೆಲೆಕ್ಟ್ನ ಮಾಡಬೇಕು. ಇನ್ನು ಅದೇ ರೀತಿ ನಿಮ್ದು ಇಲ್ಲಿ ಲ್ಯಾಂಗ್ವೇಜನ್ನ ಸೆಲೆಕ್ಟ್ ಮಾಡಬೇಕು. ಇನ್ನು ಇಲ್ಲಿ ರೋಲ್ ಟೈಪ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಫೈನಲ್ ರೋಲ್ ಅಂತೇಳಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಫೈನಲ್ ರೋಲ್ 2025 ಅಂಥೇಳಿ, ಅದ್ರ ಮೇಲೆ ಅದನ್ನು ನೀವು ಸೆಲೆಕ್ಟ್ನ ಮಾಡಬೇಕು. ಅದೇ ರೀತಿ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ ಕ್ಯಾಪ್ಚಾ ಕೋಡು. ಈ ಕ್ಯಾಪ್ಚಾ ಕೋಡ್ನ ಈ ಬಾಕ್ಸಲ್ಲಿ ಹಾಕಬೇಕು. ಅದೇ ರೀತಿ ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಬೇಕು. ಇಲ್ಲಿ ತೋರಿಸ್ತಾ ಇದೆ ನೋಡಿ, Part number and part name ಅಂತೇನು ತೋರಿಸ್ತಾ ಇದೆಯಲ್ಲ, ಇಲ್ಲಿ ನಿಮ್ಮ ಊರ ಹೆಸರನ್ನ ನೀವು ಇಲ್ಲಿ ಸೆಲೆಕ್ಟ್ನ ಮಾಡಬೇಕಾಗುತ್ತೆ. ಇಲ್ಲಿ ಮೇಲೆ ಸರ್ಚ್ ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ನಿಮ್ಮ ಊರ ಹೆಸರನ್ನ ಹಾಕಿದರೆ ಇಲ್ಲಿ ನಿಮ್ಮ ಕೆಳಗಡೆ ನಿಮ್ಮ ಊರ ಹೆಸರು ಬರುತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಏನು ತೋರಿಸ್ತಾ ಇದೆ ನೋಡಿ, ಡೌನ್ಲೋಡ್ ಸೆಲೆಕ್ಟೆಡ್ PDFs ಅಂತ ಏನು ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕು.
ಆವಾಗ ನಿಮ್ಗೆ ಈ ಥರ ಸ್ಟೇಟಸ್ ಪ್ರೋಗ್ರೆಸ್ ಅಂತೇಳಿ ತೋರಿಸ್ತಾ ಇದೆ. ಇಲ್ಲಿ ಒಂದೆರಡು ನಿಮಿಷ ನೀವು ಕಾಯಬೇಕಾಗುತ್ತೆ. ಆಮೇಲೆ ನಿಮಗೆ ನೀವೇನು ಸೆಲೆಕ್ಟ್ ಮಾಡಿರ್ತೀರಲ್ಲ ನಿಮ್ಮೂರ ಹೆಸರು, ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸು ಡೌನ್ಲೋಡು ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಡೌನ್ಲೋಡ್ ಆದಮೇಲೆ ಈ ಥರ ಅದನ್ನು ನೀವೇನು ಡೌನ್ಲೋಡ್ ಮಾಡ್ತಿರಲ್ಲ ಆ ಪೇಜನ್ನ ಓಪನ್ ಮಾಡಬೇಕು. ಆವಾಗ ಇಲ್ಲಿ ತೋರಿಸ್ತಾ ಇದೆ ನೋಡಿ, ನಿಮ್ಮ ವಾರ್ಡು, ನಿಮ್ಮ ಅಂಚೆ ಕಚೇರಿ ಎಲ್ಲ ಇಲ್ಲಿ ತೋರಿಸ್ತಾ ಇರುತ್ತೆ. ಅದೇ ರೀತಿ ಈ ವರ್ಷ ಎಷ್ಟು ನಿಮ್ಮ ವಾರ್ಡ್ನಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರೆಲ್ಲ ವೋಟಿಂಗ್ ಹಾಕ್ಬೋದು ಮತ್ತು ಯಾರೆಲ್ಲ ಡಿಲೀಟ್ ಆಗಿದೆ ಅವಷ್ಟು ಇಲ್ಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ನಿಮ್ಮ ಮನೆಯವ್ರದ್ದು ಅಥವಾ ನಿಮ್ಮ ಹೆಸರನ್ನ ನೀವು ಇಲ್ಲಿ ಚೆಕ್ನ ಮಾಡ್ಕೋಬೋದು. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಸಹಾಯವಾದರೆ ಈ ವಿಡಿಯೋನ ಲೈಕ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.